ಆನೆ ಬಂತು ಆನೆ. ಯಾವ ಊರಾನೆ? ಬಿಜಾಪುರದ ಆನೆ. ಇಲ್ಲಿ ಯಾಕೆ ಬಂತು?
ಮಧ್ಯರಾತ್ರಿಯಲ್ಲಿ ಮದ್ಯಪಾನ ಮಾಡಿಸಿ ಇಡೀ ನಿನ್ನ ಆಸ್ತಿಯನ್ನು ಸಹಿ ತೆಗೆದುಕೊಂಡು ಆ ದಂಡರಾಜನ ಮದ ಈಸಲೇಬೇಕೆಂದರೆ ಎಂದು ನನ್ನ ಅಣ್ಣ ತಮ್ಮರೆಯಲ್ಲಿ ಕಲಬರಕೆ ಬೆರೆಸಿ ಆ ಕುಲಗೆನಕೆಯನ್ನು ನಿನ್ನ ತಂಗಿಯನ್ನು ನಾನು ಕೊಟ್ಟು ಅರ್ಧಂಗಿ ಮಾಡಿದೆಯಲ್ಲ, ಅವಳಿಂದಲೇ ನಿನ್ನ ಆಸ್ತಿಯನ್ನು ನನ್ನ ವರ್ಷ ಮಾಡಿಕೊಂಡು ಕೊನೆಗೆ ನಿಮ್ಮ ನನ್ನ ಪರಲೋಕ ಯಾತ್ರೆಗೆ ಕಳಿಸದಿದ್ದರೆ ನನ್ನ ಹೆಸರು ಶಶಿಕಾಂತನೇ ಅಲ್ಲ.
ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು.
ಏಕೆ ಶಶಿಕಾಂತ್ ಈ ನಗು?
ಈ ನಗು ಎಂಬ ಹೂದೋಟದಲ್ಲಿ ಮಲ್ಲಿಗೆ ಇರುವಂತ ನಿನ್ನ ಮುಖದ ಒಣಲು ಚುಂಬಿಸಲೇಬೇಕೆಂದು ನನಗೊಂದು ಆಸೆ ಕಾಡುತ್ತಿದೆ ಚಿನ್ನ.
ನಿನ್ನ ಆಸೆ ಕೂಸೆ ನಾನಾಗಿರ್ಬೇಕಾದ್ರೆ, ನಿಮ್ಮ ತೋಟಕ್ಕಿಲಿ ಸದಾ ಬಿಗಿದಪ್ಪಿ ಬಿದ್ದಿರ್ಬೇಕಾದ್ರೆ ನಿಮ್ಮ ಆಸೆ ಯಾವತ್ತೂ ನಿರಾಸೆ ಆಗ್ಬಾರ್ದು. ಅದೇನಂತ ಹೇಳಿ.
ನಾವಿಬ್ಬರು ಒಂದಾಗಲೇಬೇಕೆಂದರೆ ನಿಮ್ಮ ಅಣ್ಣನಿಂದ ಬೇರೆ ಆಗಲೇಬೇಕು.
ಇದ್ಯಾವ ದೊಡ್ಡ ಮಾತು, ಹಿಂದೆ ಬೇರೆ ಆಯ್ದ್ರತ್ತು ಬಿಡಿ.
ಓಹೋ, ಹಾಗಲ್ಲ.
ಮತ್ ಹೇಗೆ?
ಮನೆ ಬೇರೆ ಆದರೂ ತಮ್ಮನಿಂದ ಬೇರೆ ಆಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ನಿನ್ನ ಹೆಸರಿಗಿದ್ದ ಆಸ್ತಿಯನ್ನು ನನಗೆ ಮಾಡು. ಹಣ ಆಭರಣ ಎಲ್ಲ ತಂದು ನನ್ನ ಕೈಯಲ್ಲಿ ಕೊಡು. ಈ ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯದಲ್ಲಿ ಹಾಯಾಗಿರೋಣ ರಾಣಿ.
ಇದೊಳ್ಳೆ ಪ್ಲಾನ್ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿದೆ ನಿಮ್ಮ ಪ್ಲಾನ್. ಇರ್ಲಿ, ನಾನೇ ನಿಮ್ಮವಳಾಗಿರ್ಬೇಕಾದ್ರೆ ಅದಕ್ಕೆ ಸಂಕೋಚ ಪಟ್ಕೊಳ್ತೀರಾ? ಹಿಂದೆ ತೆಗೆದುಕೊಳ್ಳಿ ಬಾಂಡ್ ಪೇಪರ್ ಮೇಲೆ ಸಹಿಯನ್ನ. ಆದ್ರೆ ನನ್ನನ್ನ ಮಾತ್ರ ಯಾವತ್ತೂ ಕೈ ಬಿಡುದಿಲ್ಲ ಅಂತ ನನಗೆ ಭಾಷೆ ಕೊಡಿ.
ಹುಚ್ಚಿ, ಮಡದಿಯಾಗಿ ಬಂದವಳನ್ನು ಎಂದಾದರೂ ಕೈ ಬಿಡುವುದುಂಟೆ? ಸಪ್ತ ನದಿಗಳ ಸಾಕ್ಷಿಯಾಗಿ ಸೂರ್ಯ ಚಂದ್ರ ಇರುವವರೆಗೂ ನಿನ್ನ ಕೈ ಬಿಡುವುದಲ್ಲ ರಾಣಿ, ಇದು ಸತ್ಯ.
ಹಾಗಾದ್ರೆ ತೆಗೆದುಕೊಳ್ಳಿ ಬಾಂಡ್ ಪೇಪರ್ ಮೇಲೆ ಸಹಿಯನ್ನ. ಎಲ್ಲ ಆಭರಣಗಳನ್ನ ತರಲಿ.
ತರುವುದಾಯ್ತು. ನಿನ್ನೆ ರಾತ್ರಿ ಮದ್ಯಪಾನ ಮಾಡಿಸಿ ನಿನ್ನ ಅಣ್ಣ ಸಹಿ ತೆಗೆದುಕೊಂಡನಲ್ಲ, ಅದನ್ನು ಹೇಗೆ ಮಾಡುದು?
ನನ್ನ ಗಂಡ ಬೀದಿ ಬಿಖಾರಿ ಆಗ್ಬಾರ್ದು ಅಂತ ಅದನ್ನ ನಾನು ಯಾವತ್ತೂ ಹರಿದಾಕ್ಬಿಟ್ಟಿದ್ದೀನಿ.
ಇಂಥ ಮಡಿದೇನು ಪಡೆದ ನನ್ನ ಜನ್ಮ ತುಂಬಾ ಸಾರ್ಥಕವಾಯಿತು ಚಿನ್ನ. ನೀನು ಗಂಡನಾಗಿ ಏನೆಲ್ಲ ತ್ಯಾಗ ಮಾಡಬಲ್ಲೆ. ನೀನು ನನ್ನ ಮಡದೆ ಅಷ್ಟೇ ಅಲ್ಲ ಚಿನ್ನ, ಮಡದೆ ಅಷ್ಟೇ ಅಲ್ಲ, ನನ್ನ ಪಾಲಿನ ಭಾಗ್ಯ ದೇವತೆ ಚಿನ್ನ, ಪಾಲಿನ ಭಾಗ್ಯ ದೇವತೆ. ನಮ್ಮ ಅಮರ ಪ್ರೀತಿಯನ್ನು ನೋಡಿ ಆ ದೇವರು ಸಹ ನಾಚಿಕೊಳ್ಳಬೇಕು ಅಲ್ಲವೇ?
ಹೌದಾ ರಾಜ?
ಹಾಗಂತ ನಿನ್ನ ಸಿಟ್ಟಿಂದ ಬಾಯಿಂದ ನನ್ನ ಮನಸ್ಸನ್ನು ತೇಲಿಸಬಾರದೇ ನನ್ನ ರಾಣಿ?
ಆಯ್ತು ರಾಜ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ದಿನವೂ ಚೈತ್ರ ಮೇಳವೇ ನಗುವ ನಮ್ಮ ಬಾಳಲಿ, ಗಗನಾನೆ ಭುವನ ತಾನೆ ಬಿಡಿಸಲಾರದನು ಬಂದ ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಅರಿಯುವ ಸಂಭ್ರಮ, ದಿನವೂ ಚೈತ್ರ ಮೇಳವೇ ನಮ್ಮ ಹಸಿರುಗಿರಿಗಳಲ್ಲವೇ ಒಲವೇ ಗೀತೆಗಳೇ ಗಗನಾನಿ ಭುವನ ಆನಿ ಬಿಡಿಸಲಾರದನು ಬಂದ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಪ್ರೇಮವೀಣೆ ಮೀಟಿದ ನಾದಗಂಗೆಯೋ ವೇದನಾದ ತುಂಬಿದ ಪ್ರೇಮ ದೈವವೋ. ಅಂತರಂಗವೇ ಎಂದಿಗೂ ಬಂದಿದೆ ನಿನ್ನ ಮಾತಿಗೆ ಶರಣು ಎತ್ತಿದೆ ಒಲವೇ ನೀನು ನಲಿವೆ ಜೇನು ಸುಖವ ಪಡೆದ ಬಾಳೆ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ. ನನ್ನ ಉಸಿರಾನೆ ನನ್ನ ಜೊತೆ ನೀನೇ, ನನ್ನ ಉಸಿರಾನೆ ನನ್ನ ಜೊತೆ ನೀನೇ, ಎಂದಿಗೂ ಎಂದಿಗೂ ನೀನೇ ತಾನೇ. ಒಂದು ಅಪರೂಪದ ಜ್ಞಾನವಿದು ನಮ್ಮ ಅನುಗಾಲದ ಜ್ಞಾನವಿದು, ಇಲ್ಲವಮಾನವು ಇಲ್ಲವಸಾನವು ಈ ನಮ್ಮ ಅನುರಾಗದಿ ಜೊತೆಯಾಗಿ ಹಿತವಾಗಿ ಸೇರಿ ನಡವ ಸೇರಿ ನುಡಿವ ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರ ನಾನೆಂದಿಗೂ.
ನೋಡ್ ರಾಜ, ನಮ್ಮನ್ನ ಸರ್ಕಾರದ ಗದ್ದಲದಲ್ಲಿ ಬಿದ್ದು ಅವನಿಗೆ ತಲೆನೇ ಸರಿ ಇಲ್ಲ, ಅದಕ್ಕೆ ಮನೇಲಿ ಯಾರು ಇಲ್ಲ. ಬೇಗ ಹೋಗಿ ಎಲ್ಲ ಹಣ ಆಭರಣಗಳನ್ನ ತೆಗೆದುಕೊಂಡು ಬರ್ಲಿ.
ಯೋಗ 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 ಈಗ ಗಡ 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 ಗುಡು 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 ಗಡ ಗಡ ಭದ್ರ ಗುಡು ಗುಡು ಭದ್ರ ವೀರಭದ್ರ ವೀರಭದ್ರ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ರುದ್ರನ.
ಎಲ್ಲಿಗೆ ಸಪ್ತವಾಯ್ತು ನನ್ನ ಆ ಧನರಾಜನ ನಾಟಕದ? ಎಂದು ನಿನ್ನ ತಂಗಿಯಿಂದಲೇ ಕೋಟಾಂತರ ರೂಪಾಯಿಗಳನ್ನು ಹಣ ಆಭರಣ ದೋಚಿಕೊಂಡು ಅವಳನ್ನು ಸ್ಮಶಾನ ಕಡೆ ದೂಕಿ ನಾನಾಗುವೆ ಈ ನಾಡಿನ ಕುಬೇರ.
ಬನ್ನಿ, ಎಲ್ಲ ಹಣ ಆಸ್ತಿ ಆಭರಣ ಈ ಬ್ಯಾಗ್ನಲ್ಲಿ ಇಟ್ಕೊಂಡು ತಂದಿದ್ದೇನೆ. ಹಾ, ಅಣ್ಣ ಬರುವ ಹೊತ್ತಾಯ್ತು, ಬನ್ನಿ ಹೋಗೋಣ.
ಎಲ್ಲಿಗೆ?
ಬೇರೆ ರಾಜ್ಯಕ್ಕೆ.
ಏನು ಮಾಡಲಿಕ್ಕೆ?
ನಾವಿಬ್ರು ಹಾಯಾಗಿರುವುದಕ್ಕೆ.
ಆಯಾಗಿ ಆಯಾಗಿ ಇರುವಳು ನೀನಲ್ಲ ಸುನಿತಾ, ನೀನಲ್ಲ, ನಾನೊಬ್ಬನೇ.
ಶಶಿಕಾಂತ್, ನಿಮಗೇನು ತಲೆ ಕೆಟ್ಟಿಲ್ಲ ತಾನೇ? ನೀವು ನನ್ನ ಗಂಡನಲ್ವೇ?
ಗಂಡ? ಯಾರು ನಿನ್ನ ಗಂಡ? ದಿನಕ್ಕೊಂದು ಹೆಣ್ಣನ್ನು ಕೈ ಹಿಡಿದು ನಕ್ಕು ನಲಿದಾಡಿ ಪರನು ಕುಬೇರನಾದ ನಿನ್ನ ಅಣ್ಣನ ಮದ ಇಳಿಸಲಕ್ಕೋದ ನಾಟಕ. ಇಂಥ ಸಮಾಜದಲ್ಲಿ ನಿನ್ನಂತ ಹೆಣ್ಣಿಗೆ ಪಾಠ ಕಲಿಸು ಹೊರಟ ಇವನೊಬ್ಬ ಕಿರತಕ. ತಾಳು ಎಣ್ಣೆ.
ಮುಚ್ಚೋ ಬಾಯಿನ ರಾಕ್ಷಸ, ಎಲ್ಲಿವರೆಗೂ ನನ್ನ ದೇಹದ ಸುಖವನ್ನು ಅನುಭವಿಸಿ ಈಗ ನನಗೆ ಮೋಸ ಮಾಡಿ ಹೋಗ್ತೇನೋ? ನಿನ್ನ ಗಂಡಸು ಅಂತ ಕರೀತಾರೇನೋ ನಾಲಾಯಕ್.
ಇದು ಎಲ್ಲ ನಿಮ್ಮ ಅಣ್ಣನ ಮದ ಇಳಿಸಲಕ್ಕೆ ಹೋದ ನಾಟಕ. ಇದು ಈ ಸಮಾಜದಲ್ಲಿ ನಿನ್ನಂತ ಹೆಣ್ಣಿಗೆ ಬುದ್ಧಿ ಕಲಿಸೋ ಹೊರಟ ಇವನೊಬ್ಬ ಕಿರಾತಕ. ತಾಳು ಎಣ್ಣೆ.
ಹಾರ್ಸೋ ಹಾರ್ಸೋ ನಿನ್ನ ಗುಂಡಣ್ಣ, ಹಾರ್ಸೋ.
ಹಾರ್ಸೋ. ಯಾಕೆ ಸುಮ್ಮನಾದೆ? ಯಾಕೆ ಪಿಸ್ತೂಲಲ್ಲಿ ಗುಂಡೆ ಇಲ್ವಾ? ಗೊತ್ತಿತ್ತು ನೀನ್ ಇಂಥ ಮೋಸ ಮಾಡ್ತಿ ಅಂತ ಗೊತ್ತಿದ್ದೆ, ಪಿಸ್ತೂಲ್ನಲ್ಲಿ ಗುಂಡನ್ನೇ ತೆಗ್ದಿದ್ದೇನೆ. ಹಾಗೆ ಈ ಬ್ಯಾಗ್ನಲ್ಲಿ ಕೂಡ ಯಾವ ಆಸ್ತಿ ಪತ್ರನೂ ಇಲ್ಲ. ನೀನು ಮೋಸ ಮಾಡ್ತಿ ಅಂತ ಗೊತ್ತಿದ್ದೆ, ನಿಮ್ಮಂತ ಗಂಡ ಗುಂಡಗಳ ಎದೆ ಗುಂಡಿಗೆ ಸೀಳಲಿಕ್ಕೆ ದುರ್ಗಿಯಾಗಿ ಬಂದಿದ್ದೇನೆ.
ಅಯ್ಯೋ ಮೋಸ ಮೋಸ! ನಿಲ್ಲು ಸುನೀತಾ, ನಾನು ಆಗ್ಲೇ ಹೇಳಿದ್ದೆಲ್ಲ ನಾಟಕ, ನಂಬಬೇಡ.
ನಾಟಕ ಇಲ್ಲ ಇಲ್ಲ ಇಲ್ಲ, ಇದು ಸತ್ಯದ ಕೃತಿ. ನೀನು ಮಾಡಿದ ಸತ್ಯದ ಕೃತಿ. ಅನೇಕ ಹೆಣ್ಣುಗಳ ಜೀವನವನ್ನೇ ಹಾಳು ಮಾಡಿದ ನಿಮ್ಮಂತ ಕಾಮಕರು ಈ ಭೂಮಿ ಮೇಲೆ ಬದುಕಬಾರ್ದು. ಒಡ ಹುಟ್ಟಿದ ಅಣ್ಣನನ್ನೇ ಕಾಲನ್ನ ತೊಳೆದು ಅವನಿಗೆ ಅಪವಾದವನ್ನು ಹೊರಿಸಿದ ನಿಮ್ಮಂತ ಪಾಪಾತ್ಮರು ಇಲ್ಲಿ ಬದುಕಬಾರ್ದು.
ಹತ್ತಿಗೆ ತಡೆಯರಿ, ಅವನನ್ನು ಬಿಟ್ಟು ಬಿಡಿರಿ.
ಮುಚ್ಚ ಬಾಯಿನ ರಾಕ್ಷಸ, ಇವನಿಂದ ಶೀಲ ಕಾಯ್ದುಕೊಂಡು ನಾನೀಗ ಚಂಡಿ ಚಾಮುಂಡಿ ಆಗಿದ್ದೇನೆ ಅಂದಾಗ ನಿಮ್ಮಂತ ಪಾಪಿಗಳು ಈ ಭೂಮಿ ಮೇಲೆ ಬದುಕಬಾರ್ದು. ನಿಮ್ಮಿಬ್ಬರ ಪ್ರಾಣ ಪಕ್ಷ ಹಾರಲೇಬೇಕು.
ಸುನೀತಾ, ಸುನೀತಾ, ಘಾತ ಮಾಡಿದಲೇ ಅಣ್ಣ ತಂಗಿಯರ ಮಾತು ಕೇಳಿ ದೇವರಂತ ನಿನ್ನ ಮಾತು, ದೇವರಂತ ಅಣ್ಣನ ಮನೆಯಿಂದ ಹೊರ ಹಾಕಿದೆವು. ನನ್ನ ಅಣ್ಣನ ಒಡಲು ಬಂಗಾರದ ಕಡಲು. ಅಯ್ಯೋ ಪಾಪಿ, ಅಣ್ಣನನ್ನು ನಾವು ಕಾಡಿದ ನಾವು ಪಾಪಿ ಅಣ್ಣ, ಪಾಪಿ. ಸಾಹಿತ್ಯವೇ ಶಶಿ ಶಂಕರ.
ಸಾಯೋ.
ಅಮ್ಮ!
ಶಶಿಕಾಂತ, ಈ ಲೋಕದಲ್ಲಿ ನಾವು ಮಹಾಪಾಪಿಗಳಪ್ಪ, ಮಹಾಪಾಪಿಗಳು. ದೇವರಂತ ಇರುವ ಅಣ್ಣನಿಗೆ ಮೋಸ ಮಾಡಿ ಎತ್ತ ತಾಯಿ ಅಂತ ಇರುವ ಅತ್ತಿಗೆಯನ್ನು ಕೆಡಿಸಲಕ್ಕೆ ಹೋದ ಅಣ್ಣನು ಒದ್ದ ಮಹಾಪಾಪಿಗಳಪ್ಪ, ನಾವು ಮಹಾಪಾಪಿಗಳು. ಧರ್ಮರಾಜಣ್ಣ, ಇವರ ಮೋಹದ ಮಾತಿಗೆ ಮರಳಾಗಿ ತೊತ್ತಿಟ್ಟು ಸಲಿದ ನಿನ್ನನ್ನು ಒದ್ದು, ನಿನ್ನ ಒದ್ದಿದ್ದಕ್ಕೆ ನಮ್ಮ ಸಮಿಸನ್ನ ಸಮಿಸು. ನಿನ್ನ ಒಡಲು ಬಂಗಾರದ ಕಡಲನ್ನ ಕಡಲು. ನಾವು ಮಾಡಿದ ಪಾಪವನ್ನು ನುಂಗಿದ ಆ ನಿನ್ನ ಒಡಲು ಬಂಗಾರದ ಕಡಲನ್ನ ಕಡಲು. ಆ ಕಡಲಿನಲ್ಲಿ ನಮ್ಮಣ್ಣನ್ನು ಮತ್ತೊಮ್ಮೆ ಕೈ ಮಾಡಿ ಕರಿಯನ್ನ ಕರಿ. ಅಮ್ಮ.
ತಾಳಿ ಕಟ್ಟಿದ ಗಂಡನೇ ಸತ್ತು ಹೋದ ಮೇಲೆ ನನ್ನಂತವಳು ಬದುಕಿದ್ರೇನು ಪ್ರಯೋಜನ? ಓ ನನ್ನ ಅಕ್ಕ ತಂಗಿಂದರೆ, ನಮ್ಮಂತ ಪಾಪಾತ್ಮರು ಈ ಭೂಮಿ ಮೇಲೆ ಬದುಕಬಾರ್ದು. ಅಣ್ಣನ ಒಡಲು ಬಂಗಾರದ ಕಡಲಿಗೆ ನಾವು ಪಾಪ ಮಾಡಿದ್ವಿ ಅಂದ್ರೆ ಈ ಭೂಮಿ ಮೇಲೆ ನಾವು ಬದುಕಲೇಬಾರ್ದು.
ಏನಿದು ಎಲ್ಲ ಹೆಣಗಳ ರಾಶಿ? ಏನಿದು ರಕ್ತದೋಕಳಿ? ಅಯ್ಯೋ ಪಾಪಿ ಹೆಣ್ಣೆ, ನನ್ನ ತಮ್ಮಂದಿರು ನೀವು ಒಟ್ಟಿಗೆ ಸತ್ತಿರುವಿರಲ್ಲ, ನಿಮ್ಮ ಕೊಲೆ ಯಾರು ಮಾಡಿರಬೇಕು? ಪಿಸಿ, ಈ ಎಲ್ಲಾ ಶವಗಳನ್ನು ಪಂಚನಾಮೆ ಮಾಡಿ ಪೋಸ್ಟ್ ಮಾರ್ಟಮಿಗೆ ಕಳಿಸಿರಿ. ಅದೇನಲ್ಲಿ ಟೇಬಲ್ ಕೆಳಗೆ ಟೇಪ್ ರೆಕಾರ್ಡ್ ತಿರುಗ್ತಾ ಇದೆಯಲ್ಲ? ಓಹೋ, ಈ ರೀತಿಯಾಗಿದೆ ಏನು ಇವರ ಚರಿತ್ರೆ? ಮೊದಲು ಆ ಧನರಾಜನನ್ನು ಅರೆಸ್ಟ್ ಮಾಡಿ ಮುಂದಿನ ಕೆಲಸ ಮಾಡೋಣ. ಮಿಸ್ಟರ್ ಧನರಾಜ್, ಹೇಡಿಯಂತೆ ನೀನೆಲ್ಲೇ ಅಡಗಿ ಕುಳಿತರು ಸರ್ಪವಾಗಿ ನಿನ್ನನ್ನು ಸುತ್ತಿ ತಂದು 10 ತಲೆಯ ರಾವಣನನ್ನು ಶ್ರೀರಾಮನು ಸರ್ವನಾಶ ಮಾಡಿದಂತೆ ನಾ ನಿನ್ನ ಸರ್ವನಾಶದ ಮಾಡದೆ ಬಿಡಲಾರೆ. ಎಲ್ಲಿದೆಯೋ ಅದಮ, ನಿನಗಾಗಿ ಹೆಡೆ ಎತ್ತಿ ಈ ಸರ್ಪ ಹಲ್ಮಸೆದು ಕುಳಿಸಿದೆ ನಿನ್ನ ಕಚ್ಚಲು. ಪಿಸಿ, ಬಾ ಹೋಗೋಣ.
ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ.
ಅರ್ಥವಿಲ್ಲದ ಸಮಾಜದಲ್ಲಿ ವ್ಯರ್ಥ ಹಾಳಾಗಿ ಹೋಯಿತು ನಮ್ಮ ಜೀವನ. ರಾಜಕೀಯ ಎಂಬ ನಾಟಕದಲ್ಲಿ ನಾನೇ ದರ್ಪಣೆಂದು ಮೆರೆಯಬೇಕಾದರೆ ಅರ್ಧ ಸರಪಳೆ ಅಂತಾಯಿತು ಇಂದಿನ ಸರ್ಕಾರ. ನನ್ನ ಆಸೆ ಎಂಬ ಕಾವಲ ಸರ್ಪದಿಂದ ಮೆರೆಯಬೇಕಾದರೆ, ಆ ಧರ್ಮರಾಜರ ವಂಶ ನಿರ್ಮಾಣ ಮಾಡಬೇಕಾದರೆ ಕಳೆದು ಹೋಯಿತು ಇಂದಿನ ಸರ್ಕಾರ. ಅಂದು ನನ್ನ ತಂಗಿಯ ಸತ್ತು ಶೇಡಿಗಾಗಿ ಬಿಡಿ ನಾಗರನಾಗಿ ಹುರಿದುಂಬಿನಿಂದ ನಡೆದು ಆ ಗಿರಿಜೆ ಮೆಲ್ಲನೆ ನೀರಿಗೆ ಬರುವಳು. ಅವಳ ಸುಖ ಸವಿಯದೆ ಬಿಡಲಾರೆ.
ಸರ್, ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ ಸರ್.
ಓ, ನಾ ಬಯಸಿದ ಮಲ್ಲಿಗೆ ಹೂ ಬಾ ಗಿರಿಜಾ, ಈ ಹೂವಿನ ಸುಗಂಧವನ್ನೇ ಕಾಯುತ್ತಿದೆ ಈ ದುಂಬಿ. ಇಂದು ನೀನಾಗು ಅಂಬುಜ ಮುಖಿ.
ಧನ್ರಾಜ್, ನೀರಿಗೆ ಹೋಗುತ್ತಿರುವ ಒಂದು ನಾರಿಯನ್ನು ಅಡ್ಡ ನಿಂದ್ರಿಸಿ ಈ ರೀತಿ ಮಾತನಾಡುವುದು ಸರಿಯಲ್ಲ. ಮರ್ಯಾದೆಯಿಂದ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಗಿರಿಜಾ, ಘಟಸರ್ಪದಂತೆ ಕಚ್ಚಿ ನಿನ್ನೊಂದಿಗೆ ಆಟ ಆಡಲು ಬಂದಿರುವೆ. ಅಂದು ಅಂದು ನನ್ನ ಅಕ್ಕನ ಸೇಡಿಗಾಗಿ ಕಚ್ಚಬೇಕಾಗಿದೆ ಇಂದು.
ಹಾಗೇನಾದ್ರೂ ತಂದೆಯಾದವನು ಹಂದಿಯಾಗಿ ನನ್ನ ಶೀಲಹರಣ ಮಾಡಲು ಬಂದಿದ್ದೆ ಆದ್ರೆ ಈ ಗರತಿಯ ಶಾಪದಿಂದ ಸುಟ್ಟು ಹೋಗಬೇಕಾಗುತ್ತೆ. ಬಲೆ ಎಚ್ಚರ.
ಎಚ್ಚರ. ಮಾವನೊಂದಿಗೆ ಗಂಡನೆದುರಿಗೆ ಮಾವನೊಂದಿಗೆ ಇದಾಡುವ ಹೆಣ್ಣೆ, ನಿನ್ನ ಗಂಡ ಕಟ್ಟಿದ ತಾಳಿಯನ್ನು ಒಗೆದು ಬೀಸಾಕಿ ಬಾ ಈ ಸುಖದ ಸಂಪತ್ತಿಗೆ ಏರಲು.
ಏಯ್, ತಾಳಿಯ ಬೆಲೆ ಏನು ಅಂತ ನಿನಗೆ ಗೊತ್ತೇನು? ಗಂಡ ಕಟ್ಟಿದ ತಾಳಿಯನ್ನು ಕಿತ್ತು ಹಾಕಿ ಬಾ ಅಂತ ಹೇಳಿದ್ದೆ ಆದ್ರೆ ನಿನ್ನ ರುಂಡವನ್ನೇ ಚೆಂಡಾಡಬೇಕಾಗುತ್ತದೆ. ಬಾರೋ ಗಂಡಸಾಗಿ ಮುಂದಕ್ಕೆ.
ಲೇ, ನನ್ನ ಗಂಡಸ್ತನಕ್ಕೆ ಸವಾಲಾಗ್ತೇನೆ ಲೇ ರಂಡೆ, ಮುಗಿಯಿತು ಇನ್ನ ನಿನ್ನ ಶೀಲದ ತನ.
ಲೇ ದಯವಿಲ್ಲದ ಧನವಂತ, ಸಾಕ್ಷಾತ್ ಪಾರ್ವತಿ ಅಂತಿರುವ ನನ್ನ ಬಡದಿಯ ಮೇಲೆ ಕೈಯನ್ನು ಹಾಕಿರುವ ಚಾಂಡಾಲ್ ನನ್ನ ಮಗನೇ, ಸರಿ ಹಿಂದಕ್ಕೆ.
ಲೇ, ಈ ಸಾವಿರ ಹಳ್ಳಿ ಸೌಕಾರನ ಮೇಲೆ ಕೈ ಮಾಡಲು ಬಂದಿರುವ ನೀನು ಯಾವನಲೇ?
ಕಂಡವರ ಆಸ್ತಿಗೆ ಕೈ ಹಾಕುವ ನಿಮ್ಮಂತವರ ರುಂಡ ತೆಗೆಯಲು ಬಂದ ಗಡಿನಾಡಿನ ಗಂಡು ಹುಲಿಯಲೇ.
ಲೇ ಶಂಕರ್,
ಮುಚ್ಚ ಬಾಯ್ನ. ಇವನು ಬರೀ ಶಂಕರನಲ್ಲ, ಪ್ರತಿನಿತ್ಯ ನಿನ್ನ ಸೇವೆ ಮಾಡಿ ಮಂತ್ರಿ ಪದವಿಯನ್ನು ಕಂತ್ರಿ ಮಾಡಿ ಬಂದಿರುವ ನಿನ್ನನ್ನು ಒದ್ದು ಒಯ್ಯಲು ಬಂದ SP Shankar.
ಲೇ SP inspector, ಇನ್ನು 3 ತಿಂಗಳಲ್ಲಿ ಈ ಕಾಕಿಯ ಹೊಡೆತಕ್ಕೆ ಹರಿದು ಹೋಗಿ ಲೆಕ್ಕಣವಿಲ್ಲದೆ ಬುಕ್ಕದ ಮೇಲೆ ಬೀಳುವುದು ಜೋಕೆ.
ಹಾಗಾಗುವುದಕ್ಕಿಂತ ಮುಂಚಿತವಾಗಿ ಕರ್ಮದ ಅಂಚಿನಿಂದ ಕೊರೆಯುವ ಗರ್ಗಸಕ್ಕೆ ಮರಳಿ ನಿನ್ನನ್ನೇ ಹಾಕಲು ಬಂದಿರುವ ಹುಲಿ ರಾಯನಾಗಿ ನೀನು ಮಾಡಿರುವ ಪಾಪದ ಕಾರ್ಯಗಳು ಒಂದೇ ಎರಡೇ. ನಿನ್ನ ತಮ್ಮ ಶಶಿಧರನ ಕೊಲೆ ಯಾರು ಮಾಡಿದರೆಂಬುದು ಹೇಳಲೇ ಬಡವ.
ಶಶಿಧರನ ಕೊಲೆ, ಶಶಿಧರನ ಕೊಲೆ ಲೇ, ಅದು ಯಾವ ರೀತಿಯ ಪ್ರಶ್ನೆ ಲೇ? ಸ್ವಂತ ನಿನ್ನ ಅಣ್ಣನೇ ಮಾಡಿ ಜೈಲು ಸೇರಿ ಬಂದದ್ದು ಗೊತ್ತಿಲ್ಲವ ನಿನಗೆ?
ಆ ಅಪರಾಧವನ್ನು ನೀನೇ ಮಾಡಿ ಅದನ್ನು ನನ್ನ ಅಣ್ಣನ ಮೇಲೆ ಹಾಕುತ್ತಿರುವೆಯಾ? ಬದ್ಮಾಸ್ ನನ್ನ ಮಗನೇ, ತೆಗೆದುಕೋ ಅದರ ಪ್ರತೀಕಾರವಾಗಿ ಈ ಕಾಣಿಕೆ. ಹೇಳೋ, ಅದನ್ನು ನೀನೇ ಮಾಡಿಲ್ಲವೇ?
ಇಲ್ಲ ಇಲ್ಲ, ಆ ಕೊಲೆ ನಾನು ಮಾಡ್ತಾ, ಸ್ವಂತ ತಮ್ಮನ ಕೊಲೆ ಯಾರಾದ್ರೂ ಮಾಡ್ತಾರೆ?
ಸ್ವಂತ ತಮ್ಮನ ಕೊಲೆ ಯಾರಾದ್ರೂ ಮಾಡ್ತಾರ? ಲೇ ಧನಿಕ, ಹೆತ್ತ ಮಗಳನ್ನೇ ಲೆಕ್ಕವಿಲ್ಲದಷ್ಟು ಸಲ ಮೋಹಿಸಿದ ನಾಯಿ ಅಂತವನು ನೀನು. ನಿನ್ನಂತ ನಾಲಾಯಕನಿಗೆ ಮಾಡುತ್ತೇನೆ ತಾಳು ಮಗನೇ.
ನಾನೇ ಕೊಲೆ ಮಾಡಿ ಅನ್ನೋದಕ್ಕೆ ಏನಿದೆ ನಿನ್ನ ಹತ್ರ ಸಾಕ್ಷಿ ಪುರಾವೆ?
ನನ್ನಲ್ಲಿದೆ ಅದಕ್ಕೆ ಸಾಕ್ಷಿ.
ಲೇ ನಿಂಬ, ಅದು ನೀ ಹೇಳ್ತೀಯಾ?
ನಾನು ನಿಂಬಲ್ಲ, ನಿಮ್ಮಂಥ ದೇಶದ್ರೋಹಿಗಳನ್ನು ಒದ್ದು ಬುದ್ಧಿ ಕಲಿಸಬೇಕೆಂಬ ಈ ಭಾವನೆ ಹೊತ್ತು ಹೊರಟಿರುವ ಭಾರತ ಮಾತೆಯ ಪುತ್ರ CID police. ತೆಗೆದುಕೊಂಡು ಕೊಲೆಗಳ ಚಿತ್ರ. ಧರ್ಮರಾಜನ ನಿರ್ದೋಷಿ. ತೆಗೆದು ತಂಗಿ ಗಿರ್ಜಾ ಹಾಗೂ ನನ್ನ ಅಯ್ಯನ ಕೊಂದ ಕೊಲೆ ಪಾತಕ ನೀನೇ.
ನಿನ್ನ ತಂಗಿ ಮತ್ತು ನಿನ್ನ ಹಳೆಯಂದ್ರನ್ನ ಕೊಂದ ಕೊಲೆಗಾರ ಇವನಲ್ಲ. ಆ ಎಲ್ಲಾ ಪ್ರಕರಣ ಬಯಲಿಗೆ ಎಳೆದು ನಿನ್ನ ತಂಗಿ ಎಂತ ಊರ ಸೂಳೆ ಎಂದು ಸಮಾಜದೆದುರು ತೋರಿಸಲು ಬಂದ ಧೀರ ಇವನು. ತೆಗೆದುಕೋ ಈ ಕ್ಯಾಸೆಟ್, ಕೇಳಿಕೋ ಅವನು ಮಾಡಿದ ಸಾಧನೆಯನ್ನು.
ಮೋಸ ಮೋಸ ಶಂಕರ್, ನೀನು ನನ್ನನ್ನು ಒಳ ಹಾಕಲು ಮಾಡುತ್ತಿರುವ ಒಳಸಂಚು.
ಒಳಸಂಚು? ಹೇಯ್, ಇದು ಒಳಸಂಚಲ್ಲ ಧನರಾಜ್. ದೇವರಂತಿರುವ ನನ್ನ ಅಣ್ಣನ ಕಣ್ಣಲ್ಲಿ ಕಣ್ಣೀರು ಬರುವಂತೆ ಮಾಡಿ, ಅವನಿಂದ ಅವನ ತಮ್ಮಂದಿರನ್ನು ದೂರ ಮಾಡಿ ನನ್ನ ಕೂಲಿಗಿಂತ ಕಡೆಯಾಗಿ ಕಂಡೆ. ಸಿಡಿಲಿನ ಮಿಂಚ ನನ್ನ ಅಣ್ಣನ ಒಡಲು ಬಂಗಾರದ ಕಡಲೆಂದು ನಂಬಿದ ನನ್ನ ತಮ್ಮಂದಿರಿಗೆ ಊರ ಸೂಳೆಯಂತಿರುವ ನಿನ್ನ ತಂಗಿಯ ಆಸೆ ತೋರಿಸಿ ನನ್ನ ಮನೆಯನ್ನೇ ಮುರಿದು ಮೂರಾ ಬಟ್ಟೆ ಮಾಡಿದೆಯಲ್ಲ, ಆ ನಿನ್ನ ಕೈಗಳಿಗೇನೆ ಪದೇ ಪದೇ ಶಿಕ್ಷೆ.
ಅಮ್ಮ
ಅಮ್ಮ ಎಂದು ಯಾಕೆ ಚೀರುವೆ? ಅದೇ ಅಮ್ಮನಂತೆ ತುತ್ತು ಕೊಟ್ಟು ಜೋಪಾನ ಮಾಡಿದ ಆ ನನ್ನ ಧರ್ಮವಂತ ದೇವರನ್ನು ದುಡಿಸಿಕೊಂಡು ಕಂಬಕ್ಕೆ ಕಟ್ಟೆ ಹೊಡೆದಿರುವ ಕೈಗಳು ಇವೇ ಅಲ್ಲವೇ?
ಅಮ್ಮ.
ನನ್ನ ತಮ್ಮಂದಿರ ತಲೆ ಕೆಡಿಸಿ ಆಸ್ತಿಯಲ್ಲಿ ಪಾಲ್ ಸಿಗದಂತೆ ಮಾಡಿದ್ದು ಇದೇ ಪಾಪದ ಎದೆ ಅಲ್ಲವೇ? ನಿನ್ನ ತಮ್ಮನ ಕೊಲೆ ನೀನೇ ಮಾಡಿ ಅದನ್ನು ನನ್ನ ಅಣ್ಣನ ಮೇಲೆ ಹಾಕಿ ಜೈಲಿನಲ್ಲಿ ಹಾಕಿ ಕಂಬಿ ಎನಿಸುವಂತ ಪ್ಲಾನ್ ಮಾಡಿದ ತಲೆ ಇದೆ ಅಲ್ಲವೇ?
ಅಮ್ಮ.
ನಿಲ್ಲಿಸಿ ಸಾಹೇಬ್ರೆ, ನಿಲ್ಲಿಸಿ ನೀವು ಮಾಡುತ್ತಿರೋ ಕೆಲಸನ.
ಇಲ್ಲ ನಾ ಇಲ್ಲ, ಇಷ್ಟೆಲ್ಲ ನಿನ್ನ ಮೇಲೆ ಅನ್ಯಾಯ ಮಾಡಿ ನನ್ನ ತಮ್ಮಂದಿರ ಸಾವಿಗೂ ಕಾರಣ ಆಗಿ ಸತಿ ಶಿರೋಮಣಿಯಾದ ನನ್ನ ಹೆಂಡತಿಯ ಮೇಲೆ ಎರಗಿದೆ ಘಟ ಇವನ ಗರಟ ಉರಿಸ ಹೋದರೆ.
ಶಂಕರ, ಇನ್ನೊಂದು ಸಾರಿ ಅವ್ರ ಮೇಲೆ ಕೈ ಮಾಡಿದ್ರೆ ನನ್ನ ಮೇಲೆ ಹಾನಿ ಆಗಿದೆ. ಕಾನೂನಿಗೆ ಕೊಡು, ಅವನನ್ನು ಶರಣಾಗತ ಆಗ್ತಾನೆ.
ನೋಡಲೇ ನೋಡು ನನ್ನ ಅಣ್ಣನ ಗುಣವನ್ನು. ನೀನು ಮಾಡಿದ ಪಾಪದ ಕಾರ್ಯಕ್ಕೆ ಅವನು ನಿನ್ನ ರಕ್ತ ಕುಡಿಯಬೇಕು. ಅವನೇ ನಿನಗೆ ಮುಕ್ತಿ ಕೊಡಲು ಬಂದಿದ್ದಾನೆ. ಬಿಸಿ ಎಳೆದುಕೊಂಡು ಹೋಗಿ ಅವನು.
ಧರ್ಮರಾಜ್, ನೀನು ಗೆದ್ದು ಬಿಟ್ಟೆ, ನಾನು ಸೋತು ಬಿಟ್ಟೆ. ಇಲ್ಲಿವರೆಗೆ ಜಮೀನ್ದಾರಾಗಿ ನೀನು ಮೆರೆಯಬೇಕಾದ ನಿನ್ನ ವಿಶ್ವಾಮಿತ್ರನಾಗಿ ಕಾಡಿ ನೀ ಪಾಪೆಯನ್ನು ಕ್ಷಮಿಸಿಬಿಡು ಧರ್ಮರಾಜ್, ಕ್ಷಮಿಸಿಬಿಡು. ನನ್ನ ತಂದೆಯ ಹೇಳಿಕೆ ಮಾತಿಗೆ ನಾನು ಸೋತು ನಿನ್ನನ್ನು ಬಹಳ ವಿಶ್ವಾಮಿತ್ರನಾಗಿ ಕಾಡಿದೆ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಕ್ಷಮಿಸಿಬಿಡು.
ಬಿಸಿ ಎಳೆದುಕೊಂಡು ಹೋಗಿ ಅವನನ್ನು.
ಧನ್ಯರ ಧನ್ಯರ, ನಮ್ಮನ್ನಿಟ್ಟು ಉದ್ಧಾರ ಮಾಡ್ರಿ ಅಪ್ಪ.
ಓ ಲೆಕ್ಕಾಚಾರ, ನಿಮ್ಮ ಪಾದ ಈ ಕಡೆ.
ಅದೇನಿಲ್ರಿ ಅಪ್ಪ, ಇವತ್ತು ಚಾಣ್ ಬಸಪ್ಪನ ಮಾಡಿದಾಗ ಇವ್ರ ಲಗ್ನ ಮಾಡೀನ್ರಿ. ನೀವಿಟ್ಟು ಬಗ್ಗೆ ಇವ್ರಿಗೆ ಸ್ವಲ್ಪ ಚಲೋತ್ನಾಗ ಆಶೀರ್ವಾದ ಮಾಡ್ಬಿಡ್ರಿ ಅಪ್ಪ. ಬಗ್ರಿ ಬಗ್ರಿ.
ಆ ನಿಮ್ಮ ಪ್ರೀತಿ ಅಮರವಾಗಲಿ.
ಎದ್ದೇಳ್ರಪ್ಪ. ವರ್ಷದೊಳಗೆ ಒಂದು ಗಂಡು ಮಗನ ಹಡದು ಮುಂದೆ ಅವನ ಕೈಲಿ ನಾಟಕ ಮಾಡಿಸ್ರಿ. ಎಲ್ಲರನ್ನು ಒಂದು ಉಳಿಸಿದ ಶ್ರೀ ಶರಣಬಸವಲ್ಲಿ ಶರಣೆಂದು ಹಾಡುವ.
ಹಲೋ, ಈ ನಾಟಕದ ಕಂಪನಿಯ ರೀ.
ಜೈ ಜೈ ಮಾತಾರಂ ಮಾತಾರಂ, ಜಯವಾಗಲಿ ಜಯವಾಗಲಿ.
ಈ ನಾಟಕದ ಕಂಪನಿಯ ರೀ 101 ಕೃಷ್ಣ ಹೂ ಮಾದರ್, 201 ಲಕ್ಷ್ಮಣ್ ದಳಪತಿ, ಸಮಾಜ ಕಲ್ಯಾಣ ಇಲಾಖೆ ಹುನಗುಂದ್.